ಎಲ್ಲರಿಗೂ ನಮಸ್ಕಾರ. ಚುಕ್ಕಿ ಗಾರ್ಡನ್ಗೆ ಸ್ವಾಗತ. ಇವತ್ತು ನಾನು ಮನೆಯಲ್ಲೇ ಸಿಗುವಂತಹ ಕಿಚನ್ ವೇಸ್ಟಿಂದ ಹೇಗೆ ನಾವು ಲಿಕ್ವಿಡ್ furtilizer ನಾವು ಟ್ಯಾಂಕ್ ರೂಪದಲ್ಲಿ ತಯಾರಿಸ್ಕೊಳ್ಬೋದು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಇದರಿಂದ ನಾವು ಕಂಪೋಸ್ಟ್ ಮಾಡೋದು ತಪ್ಪುತ್ತೆ. ನಾವು ಡೈಲಿ ಸಿಗುವಂತಹ ಕಿಚನ್ ವೇಸ್ಟನ್ನು ಈ ಒಂದು ತಯಾರಿಸ್ಕೊಂಡಿರುವಂತಹ ಟ್ಯಾಂಕಲ್ಲಿ ನಾವು ಡೈಲಿ ಹಾಕ್ತಾ ಬಂದರೆ ಅದು ನಮಗೆ ಒಂದು ವಾರದ ನಂತರ ನಮಗೆ ಗಿಡಗಳಿಗೆ ಹಾಕೋಕ್ಕೆ ಗೊಬ್ಬರ ಅಂದರೆ ಲಿಕ್ವಿಡ್ furtilizer ನಮಗೆ ತಯಾರಾಗಿರುತ್ತೆ. ಅದನ್ನು ನಾವು ನಮ್ಮ ಗಿಡಗಳಿಗೆ ನಾವು ಉಪಯೋಗಿಸ್ಬೋದು ಹಾಗೂ ಶೇಖರಣೆ ಮಾಡಿ ಇಟ್ಕೋಬೋದು. ಅದನ್ನು ನಿಮ್ಮ ಜೊತೆ ನಾನು ಈ ಒಂದು ವಿಡಿಯೋ ಮೂಲಕ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ, ನಾನು ಯಾವ ರೀತಿ ಈ ಒಂದು furtilizer ಶೇಖರಣೆ ಟ್ಯಾಂಕನ್ನು ಮಾಡ್ತಾಯಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ. ಅದಕ್ಕೆ ಬೇಕಾಗಿರೋದು ಇಷ್ಟೇ. ಒಂದು ವಾಟರ್ can, ಅಂದರೆ ನಲ್ಲಿ ಇರುವಂತಹ ಒಂದು ವಾಟರ್ can, ಅಂದರೆ ಇಪ್ಪತ್ತು ಲೀಟ್ರದ್ದು. ಮತ್ತು ಅದಕ್ಕೆ ಒಳಗಡೆ ಹಾಕೋಕ್ಕೆ ನೀರು, ಅಂದರೆ ತರಕಾರಿ ಸಿಪ್ಪೆ ಎಲ್ಲ ಉಳ್ಕೊಂಡು ನೀರು ಮಾತ್ರ ಕೆಳಗಡೆ ಹೋಗೋಕ್ಕೆ ಜಾಲರಿ ರೀತಿ ಇರುವಂತಹ ಒಂದು ಜಾಲರಿ. ಇದನ್ನು ನಾನು ಪ್ಲಾಸ್ಟಿಕ್ ನೆಟ್ಟಿಂದ ತಯಾರು ಮಾಡ್ಕೊಂಡಿದ್ದೀನಿ. ಅದಕ್ಕೆ ನಾನು ಒಂದು ಗ್ರೀನ್ ನೆಟ್ಟಿಂದ ಕವರ್ ಮಾಡಿದ್ದೀನಿ. ಮತ್ತು ಒಳಗಡೆ ಹಾಕೋಕ್ಕೆ ಒಂದು ಪಿ ವಿ ಸಿ ಪೈಪು ಸಣ್ಣದು ಅದರ ಟ್ಯಾಂಕ್ ಅಳತೆಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಇಟ್ಕೊಂಡಿದ್ದೀನಿ. ಅದನ್ನು ಟ್ಯಾಂಕ್ ಒಳಗಡೆ ನಾವು ಇಂಟು ಮಾರ್ಕ್ ರೀತಿ ಹಾಕಿ ಮಾಡೋಕ್ಕೆ ಅದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಅದನ್ನು ಮಾಡ್ತಾಯಿದ್ದೀನಿ. ಈಗ ಇಪ್ಪತ್ತು ಲೀಟ್ರ್ can ಒಳಗಡೆಗೆ ನಾನು ಮೊದಲೇ ತೋರಿಸಿರೋಂತಹ ಎರಡು ಪೈಪನ್ನ ಅಡ್ಡಲಾಗಿ ಹಾಕ್ತಾಯಿದ್ದೀನಿ. ಅದು ಒಂದೊಂದು ಸರಿ ಜಾರ್ಕೊಳ್ಳುತ್ತೆ, ನೋಡಿಕೊಂಡು ನಾವು ಒಳಗಡೆ ಕೂರಿಸ್ಕೋಬೇಕು. ಅಂದರೆ ಟ್ಯಾಂಕಿಂದ ಮೂರು ಗೆರೆ ಇರೋವರೆಗೂ ನಾವು ಅದನ್ನು ಆ ಒಂದು ಮಧ್ಯಕ್ಕೆ ನಾವು ಕ್ಲೀನಾಗಿ ಕೂರಿಸ್ಕೋಬೇಕು. ಒಂದು ಸ್ವಲ್ಪ ಟೈಟಾಗಿದ್ದರೆ ಒಳ್ಳೆಯದು, ಅದರಿಂದ ಅದು ಸ್ವಲ್ಪ ಬಿಗಿರುತ್ತೆ, ಹಾಕಬೇಕಾದ್ರೆ ಸ್ವಲ್ಪ ಜಾರ್ಕೊಳ್ಳುತ್ತೆ. ಅದನ್ನು ನೋಡಿಕೊಂಡು ಹಾಕೋಬೇಕು. ಈಗ ಹಾಕ್ತಾಯಿದ್ದೀನಿ. ಈಗ ಅದು ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಈಗ ಕೂತ್ಕೊಂಡಿದೆ.
ಈಗ ಕೂತ್ಕೊಂಡಿದೆ, ಮಧ್ಯದಲ್ಲಿ ಕೂತ್ಕೊಂಡಿದೆ. ಈಗ ಮತ್ತೆ ಸ್ವಲ್ಪ ಮಧ್ಯಕ್ಕೆ ಎಳ್ಕೊತಾ ಇದ್ದೀನಿ. ಜಾಸ್ತಿ ಜೋರಾಗಿ ಎಳೆದ್ಬಿಟ್ರೆ ಅದು ಕೆಳಗಡೆ ಹೊರಟೋಗುತ್ತೆ, ಮತ್ತೆ ಗ್ರಿಪ್ ಸಿಕ್ಕಲ್ಲ. ಈಗ ಕರೆಕ್ಟಾಗಿ ಕೂತ್ಕೊಂಡಿದೆ. ವಿಡಿಯೋ ಮೇಲೆ ತೆಗೆದುಬಿಟ್ಟಿದ್ದೀನಿ, ಅದರಿಂದ ಅದು ಕರೆಕ್ಟಾಗಿ ಗೊತ್ತಾಗ್ತಿಲ್ಲ. ಈಗ ಮತ್ತೆ ಅದ್ರ ಮಧ್ಯಕ್ಕೆ ಇನ್ನೊಂದು ಕಡ್ಡಿನ, ಅಂದರೆ ಪೈಪ್ನ, ಪಿ ವಿ ಸಿ ಪೈಪು ಇಡ್ತಾಯಿದ್ದೀನಿ ಸಣ್ಣದು. ಈಗ ಇಂಟು ಮಾರ್ಕ್ ರೀತಿ ನಾನು ಅದನ್ನು ಟ್ಯಾಂಕ್ ಒಳಗೆ ಹಾಕಿದ್ದೀನಿ. ಇಂಟು ಮಾರ್ಕ್ ರೀತಿ ಹಾಕಿಟ್ಟಿದ್ದೀನಿ. ಈಗ ಇದ್ರ ಮೇಲೆ ನಾನು ಈಗ ನಾನು ಇದ್ರ ಮೇಲೆ ಮೊದಲೇ ರೆಡಿ ಮಾಡಿಟ್ಟಿರುವಂತಹ ಆ ಜಾಲರಿನ ಮೇಲೆ ಕೂರಿಸ್ತೀನಿ. ಬೇರೆ ಯಾವುದು ನಾವು ಒಳಗಡೆ ಹಾಕೋಕ್ಕಾಗಲ್ಲ, ಯಾಕೆಂದರೆ ಅದು ಫೋಲ್ಡ್ ಆಗಬೇಕು. ಅದು ಬಾಯಿ ಅಗಲ ಇರೋದ್ರಿಂದ, ಚಿಕ್ಕದಾಗಿರೋದ್ರಿಂದ ನಾವು ಬೇರೆ ಯಾವುದೇ ರೀತಿಯ ಜಾಲರಿನ ಅಲ್ಲಿ ಹಾಕೋಕ್ಕಾಗಲ್ಲ. ಅದಕ್ಕೆ ಈ ಥರ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಇದ್ರ ಮೇಲ್ಗಡೆಗೆ ನಾನು ಮನೆಯಲ್ಲಿ ಸಿಗುವಂತಹ ತರಕಾರಿನ, ಅಂದರೆ ತರಕಾರಿ ಸಿಪ್ಪೆನ ಈಗ ಇದ್ರ ಮೇಲೆ ಹಾಕ್ತಾಯಿದ್ದೀನಿ. ಪ್ರತಿದಿನ ನಮ್ಮನೆ ಸಿಗುವಂತಹ ಕಿಚನ್ ವೇಸ್ಟನ್ನು ತಗೊಂಡು ಬಂದು ಡೈಲಿ ಇಲ್ಲಿ ಹಾಕ್ತಾ ಹಾಕ್ತಾ ಇರಬೇಕು. ನಂತರ ಅದಕ್ಕೆ ನಾನು ಎರಡು ಬಿಂದಿಗೆ ಅಷ್ಟು ನಾನು ಅಂದರೆ ತರಕಾರಿ ಮುಳುಗಬೇಕು ಅಲ್ಲಿವರೆಗೂ ನಾವು ಆ ಟ್ಯಾಂಕಿಗೆ ನೀರನ್ನ ತುಂಬಬೇಕು. ನಾನು ಒಂದೇ ಒಂದು ಬಿಂದಿಗೆ ತಂದಿಟ್ಕೊಂಡಿದ್ದೆ, ಈಗ ಮತ್ತೆ ಒಂದು ಬಿಂದಿಗೆ ತರಕ್ಕೆ ಹೋಗಿದ್ದೀನಿ. ಹೀಗೆ ತರಕಾರಿ ಮುಳುಗುವರೆಗೂ ನಾವು ನೀರನ್ನ ಹಾಕೋಬೇಕು. ನಂತರ ಅದಕ್ಕೆ ನಾನು ಸ್ವಲ್ಪ ಹುಳಿ ಮೊಸರನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಮನೇಲಿ ಉಳಿದು ಉಳಿಯುವಂತಹ ಹುಳಿ ಮೊಸರಾಗಲಿ ಅಥವಾ ತರಕಾರಿ ಸಿಪ್ಪೆ ಬೇಯಿಸಿರೋದು ಬಿಟ್ಟು ಎಲ್ಲ ರೀತಿಯ ತರಕಾರಿ ಕಿಚನ್ ವೇಸ್ಟನ್ನು ತಂದು ಇದರಲ್ಲಿ ಪ್ರತಿದಿನ ನಾವು ಈ ಟ್ಯಾಂಕ್ ಒಳಗೆ ಹಾಕ್ತಾ ಹೋದರೆ ನಮಗೆ ಒಂದು ವಾರದ ನಂತರ ನಮಗೆ ಲಿಕ್ವಿಡ್ furtilizer ನಮಗೆ ಸಿಗುತ್ತೆ. ಈಗ ಇನ್ನೂ ಒಂದು ಬಿಂದಿಗೆ ತಂದು ನೀರು ಹಾಕ್ತಾಯಿದ್ದೀನಿ. ಈಗ ಬಿಂದಿಗೆ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಮೊದಲೇ ಹೇಳಿದ ರೀತಿ ಸ್ವಲ್ಪ ಹುಳಿ ಮೊಸರಿತ್ತು, ಅದನ್ನು ನಾನು ಹಾಕ್ತಾಯಿದ್ದೀನಿ. ವೇಸ್ಟ್ ಮಾಡಲ್ಲ, ನಾನು ಹಾಗೆ ಇಟ್ಟಿರ್ತೀನಿ.
ಇದನ್ನು ಜಾಸ್ತಿ ನಾನು ಕರಿಬೇವಿನ ಗಿಡಕ್ಕೆ ಯಾವಾಗಲೂ ಉಳಿದಿರೋಂತಹ ಮೊಸರನ್ನ ತಗೊಂಡೋಗಿ ಹಾಕ್ತಾಯಿರ್ತೀನಿ. ಕರಿಬೇವಿನ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಈ ಒಂದು ವಾಟ್ರ್ ಕ್ಯಾನ್ಗೆ ಮೇಲ್ಗಡೆ ಇರುವಂತಹ ಮುಚ್ಚಳಕ್ಕೆ ಹೋಲ್ ಮಾಡಿದ್ದೀನಿ. ಯಾಕೆಂದರೆ ಫುಲ್ ಟೈಟಾಗಿ ಮುಚ್ಚಿಬಿಟ್ರೆ ಏರು ಬರದೇಯಿಂದ ಟ್ಯಾಂಕು ಒಡೆಯೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಗಾಳಿ ಆಡೋದಕ್ಕೆ ನಾನು ಅದರ ಮೇಲೆ ಮೂರು ಹೋಲ್ ಮಾಡಿದ್ದೀನಿ. ಈಗ ನಾನು ನಿಮಗೆ ಇಟ್ಟು ತೋರಿಸ್ತಾ ಇದ್ದೀನಿ. ಈ ಥರ ಮೊಸರು ಹಾಕಿದ್ಮೇಲೆ ಕೆಳಗಡೆ ಎಲ್ಲ ವೈಟ್ ಕಲರ್ ನೀರು ಕಾಣಿಸ್ತಾ ಇದೆ. ಮೊಸರು ಹಾಕಿರೋದ್ರಿಂದ ಆ ಥರ ಕಾಣಿಸ್ತಾ ಇದೆ. ಒಂದು ಮೂರು ನಾಲ್ಕು ದಿನ ಆದಮೇಲೆ ಎಲ್ಲ ತರಕಾರಿ ಕೊಳೆತು ಕೆಳಗಡೆ ಅದರ ಒಂದು ರಸ ಈ ನೀರಿಗೆ ಮಿಕ್ಸ್ ಆಗುತ್ತೆ. ಆಗ ನೀವು ನಮ್ಮ ಗಿಡಕ್ಕೆ ಬೇಕಾದಂತಹ ಲಿಕ್ವಿಡ್ furtilizer ಸಿಗುತ್ತೆ. ಇದನ್ನು ನಾವು ಬೇಕಾದರೆ ನಾವು ಬಾಟ್ಲುಗಳಲ್ಲಿ ಸಂಗ್ರಹಣೆ ಮಾಡಿಟ್ಕೊಂಡು ಅದನ್ನು ನಮ್ಮ ಗಿಡಗಳಿಗೆ ಯಾವಾಗ ಬೇಕು ಆವಾಗ ಅದನ್ನು ನಾವು ಯೂಸ್ ಮಾಡ್ಕೋಬೋದು. ಈ ಒಂದು ಲಿಕ್ವಿಡ್ಡು ಕೆಡದೇ ಇರೋಕ್ಕೆ ನಾವು ಶೇಖರಣೆ ಆದ ನಂತರ ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕಿ ಇಟ್ಕೊಂಡ್ರೆ ಸುಮಾರು ದಿನ ಅದನ್ನು ನಾವು ಉಪಯೋಗಿಸ್ಕೋಬಹುದು. ನೋಡಿ, ಈ ಥರ ನಾವು ಟ್ಯಾಂಕಿಂದ ಬಂದಂಥ ಲಿಕ್ವಿಡ್ furtilizer ನಾವು ನಮ್ಮ ಗಿಡಗಳಿಗೆ ಹಾಕಬಹುದು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಮರೆಯದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಇನ್ನೂ ಒಳ್ಳೊಳ್ಳೆ ಗಾರ್ಡನ್ಗೆ ಸಂಬಂಧಪಟ್ಟಂತಹ ವಿಷಯಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.